ಎರಡು ಟನ್ ಒಂದು ಎಕರೆಗೆ ಹಸೆ ತಪ್ಪಲನೇ ಬೀಳ್ತತೆ. ಹದಿಮೂರು ನೂರು ಒಂದು ಗಿಡಕ್ಕೆ.
ಒಂದು ಗಿಡದಿಂದ.
ಎರಡು ನೂರು ಗಿಡ ಇರ್ತಾವ.
ಹಾಂ
ಎರಡು ನೂರು ಗಿಡ ಅಂತಂದ್ರೆ ಎರಡೂವರೆ ಲಕ್ಷ. ಇದು ಅರವತ್ತೈದು ಸಾವಿರಕ್ಕೆ ಅರವತ್ತು ಸಾವಿರ ಉಳಿತತೆ.
ಹ್ಞೂ
ಪ್ರಪಂಚದಲ್ಲಿ ಚಾಕ್ಲೇಟ್ ತಿನ್ನೋದು ಕಮ್ಮಿ ಆದರೆ ಇದ್ರ ರೇಟ್ ಕಮ್ಮಿ ಆಗ್ತತೆ. ಈಗ ಅದು cocoa ಗಿಡ ಇಡಬೇಕಂದ್ರೆ ಡ್ರಿಪ್ ಎಲ್ಲ ಡ್ರಿಪ್ಪು ಇಲ್ಲ ಯಾವ್ದನ್ನ ಸರಿ ಒನ್ ಬೈ ಒನ್ ತೆಗ್ದು ತೆಗೆದು
ಇದು ಸರ್ ಈಗ ಇಲ್ಲಿ ಇಡಬೇಕಂದ್ರೆ ಒನ್ ಬೈ ಒನ್ ತೆಗಿಬೇಕು ಸರ್ ಇದನ್ನ.
ಹಾಂ one by one one by one ತೆಗೆದು ಅದರಲ್ಲಿ ಗೊಬ್ಬರ ಮಣ್ಣು ಅದೆಲ್ಲ ಹಾಕಿ
ಹಾಂ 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 ಗೊಬ್ಬರ ಏನು ಗೊಬ್ಬರ ಹಾಕ್ಬೇಕು ಸರ್ ಇದಕ್ಕೆ?
ಆಲ್ ಆಲ್ಮೋಸ್ಟ್ ಆರ್ಗಾನಿಕ್ ದನದ ಗೊಬ್ಬರ ಆಗಲಿ ಇದು ವರ್ಮಿ ಕಾಂಪೋಸ್ಟ್ ಆಗಲಿ ಹಾಕಿ ಹಾಕಿದರೆ ಪ್ರತಿ ವರ್ಷ ಎರಡನೇ ವರ್ಷದಿಂದ ವರ್ಷಕ್ಕೆ ಎರಡು ಸಲ ಮೂರು ಸಲ ಇದು ದನದ ಗೊಬ್ಬರ ಹಾಕ್ತಾಯಿದ್ರು ನಡೀತತೆ.
ಆರ್ಗಾನಿಕ್ಕೆ. ಹಾಂ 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 ಬನ್ನಿ ಸರ್. ಹಾಂ ಹ್ಞೂ ಹ್ಞೂ
ಕಾಂಪ್ಲೆ ಕೆಮಿಕಲ್ಗೆ ಹೋಗಿ ನಮಗೆ ಇನ್ನೂ ಈಲ್ಡ್ ಜಾಸ್ತಿ ಬೇಕಂದ್ರೆ ಕೆಮಿಕಲ್ಗೂ ಹೋಗ್ಬೋದು.
ಹ್ಞೂ ಹ್ಞೂ ಸರ್ ಇಷ್ಟೊಂದು ಕಸ ಬಿದ್ದಿದೆಯಲ್ಲ, ಇದ್ರದ್ದು ಏನು ಉಪಯೋಗ ಸರ್?
ಹಾಂ, ಈಗ
ಈಗ ಯಾಕಂದ್ರೆ ಕೇಳಕ್ಕೆ ಕೇಳ್ತಾರೆ ಸರ್, ಇಷ್ಟೊಂದು ಕಸ ಬಿದ್ದತ್ತೆ, ಇದನ್ನೇನು ಕ್ಲೀನಿಂಗ್ ಇಲ್ವಾ ಅಂತ ಕೇಳ್ತಾರೆ.
ಈಗ ಈಗ ಒಂದು ಎಕರೆಗೆ ಒಂದು ವರ್ಷಕ್ಕೆ ಎರಡು ಟನ್ ಹಸೆ ತಪ್ಪಲ ಬೀಳ್ತತೆ. ಇದು
ಎರಡು ಟನ್ ಬೀಳುತ್ತೆ ಸರ್.
ಎರಡು ಟನ್ ಒಂದು ಎಕರೆಗೆ ಹಸೆ ತಪ್ಪಲನೇ ಬೀಳ್ತತೆ.
ಹಾಂ ಹಾಂ ಹಾಂ
ನಾವು ಹಸೆ ತಪ್ಪಲ ಅಂತಂದ್ರೆ ಅದರಲ್ಲಿ ಮಲ್ಚಿಂಗ್ ಮಾಡಿ ನಾವು ಬೇಕಂತ ಮಲ್ಚಿಂಗ್ ಮಾಡೋದಕ್ಕಿಂತ ಇದು ನ್ಯಾಚುರಲ್ ಮಲ್ಚಿಂಗ್.
ಹಾಂ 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 ಹಾಂ
ಅದೇ ಕೊಳಿತತೆ, ಅದೇ ಗೊಬ್ಬರ ಆಗ್ತಾ ಇರ್ತತೆ, ಕಳೆ ಬರಂಗಿಲ್ಲ, ಭೂಮಿ ತಂಪಿರ್ತತೆ.
ಹಾಂ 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 ಹ್ಞೂ ಇದು ಬೀಳೋದಕ್ಕೆ ಮೇನ್ ಕಾರಣ ಗಿಡಗಳನ್ನ ತಂಪಾಗಿಡ್ಲಿಕ್ಕೆ ಸರ್ ಇದು.
cocoa ಗಿಡ ಬೆಳೆಸೋದು ಫಸ್ಟ್ ಇಂಟೆನ್ಷನ್ ಜೀರೋ cultivation ಆಗ್ತತೆ, ಗೊಬ್ಬರ ಆಗ್ತತೆ, ಅದು ಫಸ್ಟು.
ಓಕೆ ಸರ್. ಹ್ಞೂ
ಆದರೆ ಸೆಕೆಂಡ್ರಿ ನಾವೆಲ್ಲ ಫೈನಾನ್ಷಿಯಲಿ ಲೋನಲ್ಲಿ ಇರ್ತೀವಲ್ಲ, ನಮಗೆ ಇದು ಫೈನಾನ್ಷಿಯಲಿ ಕೈ ಹಿಡ್ತೈತೆ.
ಓಕೆ ಓಕೆ ಇದು ನಮ್ಗೆ ಒಂಥರ ಗೊಬ್ಬರ ಇದ್ದಂಗೆ ಇದೆಯಲ್ಲ.
ಇದು ಈ ಇದು ಇಲ್ಲ ಅಂತಂದರೆ ಲೇಬರ್ ಕಡೆಗೆ ಇಲ್ಲ ಟ್ರಾಕ್ಟರ್ ಕಡೆಗೆ ಟರ್ನ್ ಮಾಡೋದು, ಇದು ಕಲ್ಟಿವೇಶನ್ ಮಾಡೋದು, ಇದೆಲ್ಲ ದುಡ್ಡಿಂದ ಖರ್ಚು.
ಹಾಂ ಹಾಂ
ಈಗ ಖರ್ಚಿಲ್ಲ, ಮತ್ತು ಗೊಬ್ಬರ ನಮಗೆ ಖರ್ಚು ಮಾಡೋದನ್ನು ದುಡ್ಡು ಉಳಿತತೆ, ಗೊಬ್ಬರ ಹಾಕೋದನ್ನು ದುಡ್ಡು ಉಳಿತತೆ, ಎರಡು ಉಳಿತಾವ.
ಹ್ಞೂ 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 ಈ cocoa ಬೆಳೆ ನನಗೆ ಯಾವಾಗಿಂದ ಇದು ಹಣ್ಣುಗಳು ಸಿಗ್ತಾವೆ ಸರ್ ನನಗೆ? ಬನ್ನಿ ಸರ್ ಮುಂದೆ ಹೋಗೋಣ, ನಂಗೆ ಮಾತಾಡ್ಕೊಂತ ಹೋಗೋಣ. ಹಾಂ ಈಗ ಇಲ್ಲಿ ಬಂದಿದೆಯಲ್ಲ ಸರ್ ಈಗ.
ಈಗ ಮೂರ್ ಇದು
ಹಾಂ
ಇದು ಯೆಲ್ಲೋ ಕಲರ್ ಇಲ್ಲಿ ಇಲ್ಲಿ ಬರ್ರಿ,
ಹ್ಞೂ ಇದು ವರ್ಷ ಪೂರ್ತಿ ಬರುತ್ತಾ ಅಥವಾ ವರ್ಷಕ್ಕೆ ಅಷ್ಟೇನಾ ಸರ್?
ವರ್ಷ ಪೂರ್ತಿ ಬರ್ತಾನೇ ಇರ್ತತೆ.
ಹಾಂ ಹಾಂ ಹಾಂ.
ತೋರಿಸ್ರಿ, ಇದು ಹಿಂಗೆ ಯೆಲ್ಲೋ ಕಲರ್,
ಹ್ಞೂ. ಹಾಂ, ಇದು ಇದು ಯೆಲ್ಲೋ ಕಲರ್ ಬಂದಿದೆ ಆಲ್ರೆಡಿ ಹಣ್ಣು ಸರ್ ಇದು.
ಯೆಲ್ಲೋ ಕಲರ್ ಬಂದಿದ್ದು ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಕಟ್ ಮಾಡಿ ಒಂದು ಕಡೆಗೆ ಹಾಕ್ಕೊಂಡು ಕಟ್ಟಿಗೆಲಿಂದ ಹೊಡೆದು ಅವು ಬೀಜ ಎಲ್ಲ ತೆಗೆದು ಒಂದು ಬಿದಿರು ಪುಟ್ಟಿನಲ್ಲಿ ಹಾಕಿ ನಾಲ್ಕು ದಿನ ಹಂಗೆ ಫಾರ್ಮೆಂಟೇಷನ್.
ಹಾಂ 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 ಹಾಂ. ಹಾಂ ಹಾಂ.
ಅಂದರೆ ಫಾರ್ಮೆಂಟೇಷನ್ ಅಂದರೆ ನಾವು ಅದಕ್ಕೇನು ಮಾಡೋದೇನಿಲ್ಲ, ಆ ಬಿದಿರು ಪುಟ್ಟಿನಲ್ಲಿ ಸುತ್ತ ಬಾಳೆ ಎಲೆ ಹಾಕಿ ಅದು ಹಾಕಿ ಮೇಲೆ ಬಾಳೆ ಎಲೆ ಹಾಕಿ ಚೀಲ ಮುಚ್ಚಿದ್ರೆ ಐದು ದಿನಕ್ಕೆ ಅದು ಫಾರ್ಮೆಂಟೇಷನ್ ಆಗ್ತದೆ, ಎಲ್ಲ ರಸ ಎಲ್ಲ ಕೆಳಗಿಳಿದು ಆ ಒಂದು ಆರು ದಿನ ಒಣಗಿಸೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹಂಗಾರೆ ಇದು ಇದು ಆಲ್ರೆಡಿ ಹಣ್ಣಾಗಿದೆ ಸರ್, ಇದು ರೆಡಿ ಆಗಿದೆ ಸರ್.
ಇದು ರೆಡಿ ಆಗೈತೆ, ಅದು ರೆಡಿ ಆಗೈತೆ ಅದು.
ಈಗ ಇದನ್ನ ಯಾವ ಥರ ಮಾಡ್ಕೊಳ್ಳೋದು ಸರ್ ಇದನ್ನು? ಹ್ಞೂ ಹ್ಞೂ ಹ್ಞೂ.
ಇದು ನೀವು ನನ್ನ ಕೈ ಒಂದು ತಗೊಂಡು ತಿನ್ರಿ, ಸೀತಾಫಲ ಹಣ್ಣು ಹಣ್ಣಿದ್ದಂಗೆ ಇರ್ತತೆ ಮೇಲೆ.
ಹಾಂ, ಹೌದು ಸರ್.
ಹಾಂ, ಈ ಬೀಜ ಹಿಂಗೆ ಎಲ್ಲ ತೆಗೆದು ಪುಟ್ಟೆಗೆ ಹಾಕ್ತೀವಿ.
ಹ್ಞೂ. ಹಾಂ ಹಾಂ.
ಆಮೇಲೆ ಈ ತೊಗಟಿ ಏನೇ ಇರ್ತತಲ್ಲ, ದನ ಏನನ್ನ ಇದ್ರೆ ಆಕಳವು ಸಣ್ಣ ಪೀಸ್ ಪೀಸ್ ಮಾಡಿ ಹಾಕಿದ್ರೆ ಎರಡು ಲೀಟ್ರ್ ಕೊಡೋ ಹಾಲು ನಾಲ್ಕು ಲೀಟ್ರಿಗೆ ಬರ್ತತೆ, ಒಳ್ಳೆ ಶಕ್ತಿನೇ ಇರ್ತತೆ, ಅಷ್ಟು ಫರ್ಟೈಲ್ ಇದು.
ಹ್ಞೂ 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 ಹ್ಞೂ.
ಈಗ ನಾವು ತಂದು, ನಾನೆಲ್ಲ ನಮಗೆ ಇಲ್ಲಿ ದನ ಇಲ್ಲ, ಅದಕ್ಕೆ ಗಿಡಕ್ಕೆ ಹಾಕ್ತೀನಿ. ಇದು full potash.
Full potash sir ಇದು.
ಹ್ಞೂ, ಇದೆಲ್ಲ
ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ಪೊಟ್ಯಾಶ್ ಇದು. ಹ್ಞೂ ಹ್ಞೂ ಹ್ಞೂ.
ಇದು ಇಷ್ಟು ದಪ್ಪ ಇದ್ದಿದ್ದಕ್ಕೆ ಯಾರು ತಿನ್ನಂಗಿಲ್ಲ, ದನ ತಿನ್ನಂಗಿಲ್ಲ, ಆಡು ತಿನ್ನಂಗಿಲ್ಲ, ಯಾವುದು ಯಾವುದು ಇದು ಇದು ಮಾ ಒಯ್ದು ಕಳುವು ಆದ್ರೂ ಸಹಿತ ಅದೆಲ್ಲ ಅವರು ಫರ್ಮೆಂಟೇಷನ್ ಮಾಡಿ ಅದೆಲ್ಲ ಮಾಡಬೇಕು.
ಹಾಂ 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 ಹಾಂ.
ಅದಕ್ಕೆ ಕಳುವು ಅನ್ನೋದು ಇದಕ್ಕೆ ಇದರಲ್ಲಿ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಸೀತಾಫಲ ತಿನ್ನಂಗೆ ಆಗುತ್ತೆ ಸರ್ ಇದು.
ಹಾಂ,
ಹಾಂ ಹಾಂ ಹಾಂ. ಇದು ತಿನ್ಲೂಬೋದು ಸರ್ ಇದನ್ನು.
ತಿನ್ಬೋದು, ನಮ್ ನಮಗೆ ತಿನ್ಬಾರ್ದಂತೇನಿಲ್ಲ, ಆದರೆ ಎಷ್ಟು ನಾವು ಸೀತಾಫಲ ಆದರೂ ಒಂದು ಎರಡು ತಿಂತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಒಂದೆರಡು ತಿಂತೀವಿ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಈ ಬೀಜ ಯಾವ ಥರ ಇದು ರೆಡಿ ಮಾಡ್ತೇವೆ ಸರ್ ಇದಕ್ಕೆ? ಇದ್ರದ್ದು ಒಳಗಡೆ cocoa ಇದ್ರ ಇರ್ತದೆ ಸರ್, ಇದು ಬೀಜಗಳು ಬರ್ತವೆ ಸರ್ ಇದಕ್ಕೆ.
ನಾನೀಗ ತ ಹೇಳ್ತಾ ಇದ್ದೀನಲ್ಲ, ಇದನ್ನು ಎಲ್ಲ ಹಿಂಗೆ ಒಡೆದು ಕಟ್ಟಿಗೆಲಿಂದ ಇವೆಲ್ಲ ಕಟ್ ಮಾಡಿ ಒಂದು ಕಡೆಗೆ ಹಾಕ್ಕೊಂತೀವಿ.
ಹ್ಞೂ. ಹಾಂ ಹಾಂ ಹಾಂ. ಅಲ್ಲೆಲ್ಲ ಮುಂದೆ ಒಂದು ಕಡೆ ಹಾಕಿದೆ ಸರ್ ಅಲ್ಲಿ.
ಹಾಂ, ಹಾಕ್ಕೊಂಡು ಅದ್ರದ್ದೆಲ್ಲ ತೆಗೆದು ಬಿದಿರು ಪುಟ್ಟಿನಲ್ಲಿ ಹಾಕ್ತೀವಿ.
ಹಾಂ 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 ಹಾಂ
ಹಾಕಿ ಫಾರ್ಮೆಂಟೇಷನ್ ಐದು ದಿನ ಹಂಗೆ ಬಿಟ್ಬಿಡ್ತೀವಿ. ಬಿಟ್ಟರೆ ಅದೆಲ್ಲ ಕೊಳಿತತ್ತದು, ಅಂದರೆ ಹೀಟ್ ಬರ್ತತೆ.
ಹಾಂ ಹಾಂ ಹಾಂ.
ಅದನ್ನು ತೆಗೆದು ಒಣಗಿಸೋದು. ನಿಮ್ಮ ತೋರಿಸ್ತೀನಲ್ಲ ಅದೇ.
ಹ್ಞೂ ಹ್ಞೂ. ಹಾಂ, ಈ ಒಂದು ಗಿಡದಿಂದ ನನಗೆ ಎಷ್ಟು ಕಾಯಿಗಳು ಬರ್ತವೆ ಸರ್?
ಒಂದು ಗಿಡ ಗಿಡದಿಂದ ಒಂದು ವರ್ಷಕ್ಕೆ
ಹಾಂ,
ಮಿನಿಮಮ್ ಐದನೇ ವರ್ಷ ಆದಮೇಲೆ ಎರಡು ಕೆ ಜಿ ಬೀಜ ಬರ್ತಾವ, ಒಣಗಿದ್ದ ಬೀಜ.
ಎರಡು ಕೆ ಜಿ ಬೀಜ. ಈ ಥರ ಬೀಜಗಳು ನಮಗೆ ಎರಡು ಕೆ ಜಿ ಸಿಗ್ತವೆ ಸರ್ ಬೀಜಗಳು ಇವು.
ಹಾಂ, ಬೀಜ
ಹಾಂ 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 ಹಾಂ. ಒಂದು ಗಿಡದಿಂದ ಎರಡು ಕೆ ಜಿ ಬೀಜ ಸಿಗ್ತವೆ.
ಎರಡು ಕೆ ಜಿ ಮಿನಿಮಮ್.
ಆರುನೂರೈವತ್ತು, ಆರುನೂರೈವತ್ತು, ಹನ್ನೆರಡು ನೂರು, ಹದಿಮೂರು ನೂರು ಒಂದು ಗಿಡದಿಂದ.
ಹದಿಮೂರು ನೂರು ಒಂದು ಗಿಡಕ್ಕೆ. ಎರಡು ನೂರು ಗಿಡ ಇರ್ತಾವ.
ಹಾಂ
ಎರಡು ನೂರು ಗಿಡ ಅಂತಂದರೆ ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಇದ್ದಂಗೆ.
ನಿಮಗೆ ಯಾವ ಬೆಳೆನಲ್ಲಿ ಇಂಥದ್ದು ಬರಂಗಿಲ್ಲ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಎಲ್ಲ ಬೆಳೆನಲ್ಲಿ ಒಂದು ರಾಶಿ ಬೀಳ್ತತೆ, ಒಂದೇ ಸಲ ದುಡ್ಡು ಕಾಣ್ತತೆ. ಅದರಲ್ಲಿ ಖರ್ಚಾಗಿದ್ದು ತೊಂಬತ್ತು ಪರ್ಸೆಂಟ್ ಇರ್ತತೆ, ಹತ್ತು ಪರ್ಸೆಂಟೇ ನಮಗೆ ಉಳಿಯೋದು.
ಹ್ಞೂ
ಇದರಲ್ಲಿ ರಾಶಿ ಸಣ್ಣದೇ ಇರ್ತತೆ, ಅದರಲ್ಲಿ ಐದೇ ಪರ್ಸೆಂಟ್ ಖರ್ಚಾಗಿದ್ದು ತೊಂಬತ್ತೈದು ಪರ್ಸೆಂಟ್ ನಮಗೆ ಉಳಿತತೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಒಂದು ಕ್ವಿಂಟಲ್ ಆಗೈತೆ ಅಂತ ತಿಳ್ಕೊಳ್ರಿ, ಅರವತ್ತೈದು ಸಾವಿರ ಆಗ್ತತೆ. ಅರವತ್ತೈದು ಸಾವಿರನಲ್ಲಿ ಅರವತ್ತೈದು ಸಾವಿರ ನಾವು ಖರ್ಚು ಮಾಡಿದ್ದು ಐದು ಸಾವಿರ, ಅರವತ್ತು ಸಾವಿರ ಉಳಿತತೆ.
ಒಂದು ಕ್ವಿಂಟಲ್ಗೆ ಅರವತ್ತೈದು ಸಾವಿರ. ಹಾಂ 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 ಹ್ಞೂ
ಅದೇ ಬೇರೆ ಯಾವ್ದನ್ನ ಬೆಳೆ, ಈಗ ನೆಲ್ಲು ಅದೆಲ್ಲ ಐವತ್ತು ಚೀಲ ಆಗೈತಂದ್ರೆ ಒಂದು ಲಕ್ಷ ಬರ್ತತೆ ದುಡ್ಡು, ಎಂಬತ್ತು ಸಾವಿರ ಖರ್ಚಾಗಿರ್ತತೆ, ಇಪ್ಪತ್ತು ಸಾವಿರನೇ ಉಳಿಯೋದು.
ಹ್ಞೂ ಹ್ಞೂ ಹೌದು.
ಯಾವುದು ಒಂದು ಲಕ್ಷಕ್ಕೆ. ಇದು ಅರವತ್ತೈದು ಸಾವಿರಕ್ಕೆ ಅರವತ್ತು ಸಾವಿರ ಉಳಿತತೆ, ಐದು ಸಾವಿರ ಖರ್ಚಾಗಿದ್ದು.
ಹ್ಞೂ ಅಂದರೆ ಜೀರೋ ಮೇಂಟೆನೆನ್ಸ್ ಇರುತ್ತೆ, ಏನು ಮೇಂಟೆನೆನ್ಸ್ ಮಾಡೋವಂಥದ್ದು ಏನಿರಲ್ಲ.
ಜೀರೋ ಮೇಂಟೆನ್ಸ್ ಇಲ್ಲ, ಏನಿಲ್ಲ.
ನೀರಿಂದ ಯಾವ ಥರ ಕೊಡ್ತೀವಿ ಸರ್ ಇದಕ್ಕೆ?
ನೀರು ಹಸೆ ಇರಬೇಕು, ನೀರು ನಿಂದಿರಬಾರ್ದು, ಹಸೆ ಇರಬೇಕು.
ಹಾಂ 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 ಓ, ಸೇಮ್ ತೆಂಗಿನ ಗಿಡಕ್ಕೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀವಿ ಇದಕ್ಕೂ ಅದೇ ಥರ ಮೇಂಟೆನೆನ್ಸ್ಗಳು.
ತೆಂಗಿನ ಗಿಡಕ್ಕೆ ಇದಕ್ಕೆಲ್ಲ ಹೆಂಗ ಅದೇ ಮೇಂಟೆನೆನ್ಸ್. ಆಮೇಲೆ ಇದು ಕೆಲವರು ಬೈಬ್ಯಾಕ್ ಮಾಡ್ತಾರ, ಇಲ್ಲ ರೇಟ್ ಕಮ್ಮಿ ಆಗ್ತತ ಅದೆಲ್ಲ ಕೇಳಿದರು.
ಹ್ಞೂ ಹ್ಞೂ
ಅವ್ರಿಗೆಲ್ಲ ನಾನು ಒಂದೇ ಉತ್ತರ ಹೇಳಿನಿ, ಬೈಬ್ಯಾಕ್ ಅನ್ನೋದು ನಾವು ಯಾವುದು ಕೊಡಬಾರ್ದು.
ಹ್ಞೂ
ಬೈಬ್ಯಾಕ್ ಕೊಡೋದಿದ್ರೆ ಅವನು ಒಳ್ಳೆ ಆಫೀಸರ್ಸ್, ಒಳ್ಳೆ ಕಂಪ್ನಿ ಇದ್ದರೆ, ಅವ್ರಿಗೆ ಫುಲ್ ಇನ್ಕಮ್ ಬರ್ತಾ ಇದ್ರೇನೆ ಅವ್ರು ಬೈಬ್ಯಾಕ್ ಮಾಡ್ಕೊತಾರೆ. ಸುಮ್ಮ ಸುಮ್ಮನೆ ಅವ್ರು ಬೈಬ್ಯಾಕ್ ಮಾಡ್ಕೊಳಂಗಿಲ್ಲ.
ಹ್ಞೂ ಹೌದು.
ಇಲ್ಲ ಎತ್ತಿ ಹಾಕೋರು ಇರ್ತಾರೆ ಮೊದಲು, ಏ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ಪ್ಲಾಂಟೇಶನ್ ಮಾಡಿ ಆಮೇಲೆ ಎತ್ತಿ ಹಾಕೋರು ಇರ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಬೈಬ್ಯಾಕ್ಗೆ ರೈತರು ಹೋಗ್ಬಾರ್ದು.
ಹ್ಞೂ
ಈಗ ಇದು ನಾನು ಆಫೀಸರ್ಸ್ ಕೇಳಿನಿ, ಕ್ಯಾಡ್ಬರಿ ಕಂಪ್ನಿಯವರು ಬಂದಿದ್ರು, ಸರ್ ನನಗೆ ನೀವು ಎಲ್ಲರಿಗೆ ಹಾಕ್ರಿ ಹಾಕ್ರಿ ಅಂತೇಳಿ ಗಿಡನೂ ಕೊಡಿಸ್ತಾ ಇದ್ದೀರಿ, ಕೊಡ್ತಾ ಇದ್ದೀನಿ ನಾನು, ಏನನ್ನ ರೇಟ್ ಕಮ್ಮಿ ಆದರೆ ಹೆಂಗ? ಆವಾಗ ಚಿರಂಜೀವಿ, ನೀವು ವರ್ಲ್ಡ್ ವೈಸ್ನಲ್ಲಿ ಪ್ರಪಂಚದಲ್ಲಿ ಚಾಕ್ಲೇಟ್ ತಿನ್ನೋದು ಕಮ್ಮಿ ಆದರೆ ಇದ್ರ ರೇಟ್ ಕಮ್ಮಿ ಆಗ್ತತೆ.
ಹ್ಞೂ ಹೌದೌದು.
ನೀವು ವರ್ಲ್ಡ್ ವೈಸ್ನಲ್ಲಿ ಪ್ರಪಂಚ ದೇಶದಲ್ಲಿ ಚಾಕ್ಲೇಟ್ ತಿನ್ನೋದು ಕಮ್ಮಿ ಆಗ್ತತಂತ ನಿಮಗೆ ಏನ ಗೊತ್ತಾಯ್ತಾ?
ಹ್ಞೂ
ಇಲ್ಲ, ಗೊತ್ತಿಲ್ಲ. ಅದು ಹಿಂಗಾದ್ರೆ ಇದು ಕಮ್ಮಿ ಆಗಂಗಿಲ್ಲ. ಬೈ ಬ್ಯಾಕ್ ನಾವು ಮಾಡ್ಕೊತೀವಿ ಎರಡುನೂರು, ಈಗ ಒಂದು ವರ್ಷದ ಕೆಳಗೆ ಎರಡುನೂರು ರೂಪಾಯಿ ಇತ್ತು ಕೆ ಜಿ.
ಹಾಂ ಸರ್.
ಎರಡುನೂರು ರೂಪಾಯಿಗೆ ಅದು ಒಂದು ಹತ್ತು ರೂಪಾಯಿ ಕಮ್ಮಿಗೆ ಬೈ ಬ್ಯಾಕ್ ಮಾಡ್ಕೊತಾರೆ. ನೂರ ತೊಂಬತ್ತಕ್ಕೆ ಅವ್ರು ಬೈ ಬ್ಯಾಕ್ ಮಾಡ್ಕೊತೀವಿ ಅಂತೇಳಿ ನಮ್ಮ ಕಡೆಗೆ ಅಗ್ರಿಮೆಂಟ್ ಆಗಿದ್ದರೆ ಈಗ ಆರುನೂರ ಐವತ್ತು ನಾವು ಕೊಳ್ಳೇಬೇಕು.
ಹೌದು.
ಅವ್ರಿಗೆ ಎಷ್ಟು? ನಾನ್ನೂರು ರೂಪಾಯಿ ಒಂದು ಕೆ ಜಿಗೆ ಲಾಭ ಆಗ್ತದೆ ಅವ್ರಿಗೆ. ನಮಗೆ ನಾನ್ನೂರು ರೂಪಾಯಿ ಒಂದು ಕೆ ಜಿ ಬರೋದು ಎರಡು ಕೆ ಜಿ ಅಂತಂದರೆ ಎರಡು ಕೆ ಜಿನಲ್ಲಿ ಎಂಟುನೂರು ರೂಪಾಯಿ ಅವ್ರು ತಿಂತಾರೆ, ಬರೀ ನಾನ್ನೂರು ರೂಪಾಯಿ ನಮಗೆ ಸಿಗ್ತದೆ.
ಹ್ಞೂ
ಅದಕ್ಕೆ ಬೈಬ್ಯಾಕ್ ಅನ್ನೋದು ಮಾಡಬಾರ್ದು. ಇದ್ರದ್ದು ಉತ್ಪನ್ನ ಈಗ ಮಂಗಳೂರಿನಲ್ಲಿ, ಪುತ್ತೂರಿನಲ್ಲಿ ಅದಾವ ಫ್ಯಾಕ್ಟ್ರಿ, ಬೆಂಗಳೂರಿನಲ್ಲಿ ಐತಿ, ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ್, ಎಲ್ಲಂದ್ರೆ ಅಲ್ಲೇ ಅದಾವ. ಇಲ್ಲಿಲ್ಲಂದ್ರೆ ಬೇರೆ ಎಲ್ಲಿ ಕ ಎಲ್ಲಿಗಾದ್ರೂ ನಾವು ಟ್ರಾನ್ಸ್ಪೋರ್ಟ್ನಲ್ಲಿ ಕಳಿಸೋದು. ನಾನು ನಮ್ಮ ಬೀಜ ಎಲ್ಲ <coughs> we are ಎಲ್ಗೆ ಹಾಕ್ತೀನಿ, ಹಾಕಿ ಅದು ವೋಚರು ಅವ್ರಿಗೆ ವಾಟ್ಸಪ್ ಮಾಡ್ತೀನಿ. ನಾನು ಕಳಿಸಿದ್ದ ದಿನ ರೇಟ್ ಹೆಂಗೈತೋ ಆ ರೇಟು ಐದು ದಿನಕ್ಕೆ ಅಲ್ಲಿಗೆ ಹೋದರೆ ಆರನೇ ದಿನ ಬ್ಯಾಂಕಿಗೆ ಅಮೌಂಟ್ ಬೀಳ್ತದೆ.
ಓಹೋ ಹೋ.
ಅಮೌಂಟು. ಈಗ ನಂದು ಇವತ್ತು ನಾನು ಕಳಿಸ್ಬೇಕು, ಇವತ್ತು ಕೇಳ್ತೀನಿ ಅವ್ರಿಗೆ ಫೋನ್ ಮಾಡಿ, ಇವತ್ತು ರೇಟ್ ಹೆಂಗೈತಿ, ಇವತ್ತು ಆರುನೂರು ಐತಿ, ನಾನು ಹಾಕ್ತೀನಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಇನ್ನು ನಾನು ಹೋಗಿ ಐದು ದಿನಕ್ಕೆ ಹೋದಾಗ ಐದುನೂರು ರೇಟ್ ಇದ್ರು ಏಳ್ನೂರು ರೇಟ್ ಇದ್ರು ನಮಗೆ ಅವ್ರು ಆರುನೂರು ರೇಟ್ ಹಾಕಿ ನಮಗೆ ಅಮೌಂಟ್ ಹಾಕಿ
ಇವತ್ತು ನಾನು ನಂದು ಕೊರಿಯರ್ ಮಾಡಿದ್ದೀನಿ ಅಂದರೆ ಇವತ್ತಿನ ರೇಟ್ ಏನಿರುತ್ತೆ ಅದು ರೇಟ್ ಸಿಗುತ್ತೆ ನನಗೆ.
ಆ ರೇಟ್ ನಮಗೆ ಹಾಕ್ತಾರೆ. ಹ್ಞೂ
ಏಳ್ನೂರದ್ದು ಏಳ್ನೂರು ಸಿಗುತ್ತೆ, ಎಂಟುನೂರದ್ದು ಎಂಟುನೂರು ಸಿಗುತ್ತೆ.
ಹ್ಞೂ ಆಮೇಲೆ ರೇಟ್ ಕಮ್ಮಿ ಆದರೂ ಸಹಿತ ನಮಗೆ ಏಳ್ನೂರು ಹಂಗೆ.
ಹಾಂ, ಈಗ ಅಕಸ್ಮಾತ್ ಏನೋ ಶೇರ್ ಧಾರಣೆ ಕಡಿಮೆ ಆಯಿತು, ಅಲ್ಲಿ ಮುನ್ನೂರು ಆಯ್ತು ಅಂದ್ರೂ ಸಹಿತ ಆ ರೇಟ್ ಸಿಗಲ್ಲ ನನಗೆ.
ನಾವು ಕೇ ನಾವು ಅವ್ರಿಗೆ ಫೋನ್ ಮಾಡಿ ಕೇಳಿ ನಾವು ಹಾಕ್ತೀವಿ, ಆ ರೆಸಿಪ್ಟ್ ಕಳಿಸ್ತೀವಿ.
ಹಾಂ ಹಾಂ
ಆ ರೆಸಿಪ್ಟ್ ಕಳಿಸಿದ ದಿನ ಎಷ್ಟು ರೇಟ್ ಐತೋ ಆ ರೇಟ್ ಅವ್ರಿಗೆ ನಮಗೆ ಹಾಕ್ಕೊಡ್ತಾರೆ.
Okay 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 okay.
ಅಂದರೆ ರೈತರಿಗೆ ಮೋಸ ಮಾಡಬೇಕಂತ ಮೋಸ ಮಾಡೋ ಮೋಸ ಆಗೋದು ಚಾನ್ಸ್ ಕಮ್ಮಿ.
ಹ್ಞೂ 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 ಸರ್, ಈಗ ಇಲ್ಲಿ ನೋಡ್ತಾ ಇದ್ದೀನಿ ನಾನು, ಇವೆಲ್ಲ ಕಾಯೆಲ್ಲ ಚಿಕ್ಕ ಚಿಕ್ಕ ಆಗಿದೆ. ಇವು ಏನು ಚಿಕ್ಕ ಚಿಕ್ಕ ಆಗಿರೋ ಸರ್ ಇವೆಲ್ಲ?
ಅದು ಫಂಗಸ್ ಆಗ್ತಾವ ಕರೆಕ್ಟು ಆ ಟೈಮ್ಗೆ, ಅದು ಕ್ಲೈಮೇಟ್ ಚೇಂಜ್ ಆಗಿ ಆವಾಗ ಉದುರ್ತಾ ಇರ್ತಾವ.
ಹಾಂ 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 ಹ್ಞೂ ಹಾಂ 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 ಹಾಂ
ನೂರು ಹೂವು ಬಂದರೆ ನಮಗೆ ಎರಡು ಹೂವೇ ಸಾಕು. ನೂರು ಹೂವು ಬರಂಗಿಲ್ಲ, ನೂರು ಅದಕ್ಕೆ ಬಂದಿದ್ದಷ್ಟು ಹೂವು ಮಾಡಿದರೆ ಒಂದು ಗಿಡಕ್ಕೆ ಇಪ್ಪತ್ತು ಕೆ ಜಿ ಬರ್ತಾವ ಕೆ ಬೀಜ, ಅಷ್ಟು ಬರಂಗಿಲ್ಲ.
ಓಕೆ ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ಆಮೇಲೆ ಬಡ್ಡಿಗೆ ಬರ್ತಾ ಇರ್ತತೆ ಹೂವು.
ಹಾಂ ಹಾಂ
ಇವು ಕೆಲವು ಫೇಲ್ ಆಗ್ತಾ ಇರ್ತಾವೆ. ಇವು ಇವು ಫೇಲ್ ಆದ್ರೂ ಮತ್ತೆ ಬರ್ತವೆ, ಮತ್ತೆ ಬಂದಾಗ ವರ್ಷ ತುಂಬ ಬರ್ತತೆ.
ಹಾಂ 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 ಹ್ಞೂ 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 ಇದು ಇದು ಆಲ್ರೆಡಿ ಬರ್ತಾ ಇದೆ ಸರ್ ಇದು.
ಹಾ, ಈಗ ಇದೆಲ್ಲ ಬರ್ತಾ ಇದೆ ಬಡ್ಡಿಗೆ.
ಹಾಂ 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 ಹಾಂ
ಆಮೇಲೆ ಕಾಯಿನೂ ನಾವು ಇಲ್ಲಿ ಹಿಂಗ ಕಟ್ ಮಾಡ್ತೀವಿ.
ಎಲ್ಲಿಗೆ ಸರ್ ಇದು?
ಇದು ಹ್ಮ್ ಬಡ್ಡಿಗೆ ಇದು ಕುಷನ್ ಅಂತಾರೆ.
ಅಲ್ಲಿಗೆ ಸರ್. ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ಕುಷನ್ಗೆ ಡ್ಯಾಮೇಜ್ ಆಗಬಾರ್ದು.
ಕುಷನ್ ಡ್ಯಾಮೇಜ್ ಆಗಬಾರ್ದು ಸರ್ ಅದು.
ಕುಷನ್ ಡ್ಯಾಮೇಜ್ ಆದ್ರೆ ಅಲ್ಲಿ ಮತ್ತೆ ನಮಗೆ ಬೆಳೆ ಬರಂಗಿಲ್ಲ.
ಹಾಂ ಹಾಂ
ಈಗ ಇಲ್ಲಿ ಹತ್ತು ಕಾಯಿ ಇರ್ತಾವ, ಇದೆಲ್ಲ ಹೋಗೈತಂದ್ರೆ ಇನ್ನು ಇಲ್ಲಿ ಡ್ಯಾಮೇಜ್,
ಓ, ಈಗ ನಾನು ಕಟ್ ಮಾಡೋದಾದರೆ ಇಲ್ಲಿಗೆ ಅಷ್ಟೇ ಕಟ್ ಮಾಡ್ಕೋಬೇಕು ಇಲ್ಲಿಗೆ.
ಇಲ್ಲಿ ಕಟ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಇದನ್ನಲ್ಲಿ ಅಂತರ ಬೆಳೆ, ಇದು ಇದೇ ಅಂತರ ಬೆಳೆ. ಇದನ್ನಲ್ಲಿ ನನಗೆ ತಿಳಿದ ಮಟ್ಟಿಗೆ ಜಾಯಿಕಾಯಿ, ಅವಕಾಡೋ, ದಾಲ್ಚಿನ್ನಿ ಇವೆಲ್ಲವೂ ಅಲ್ಲಲ್ಲೇ ಒಂದೊಂದು ಒಂದೊಂದು ಹಾಕ್ಕೋಬೋದು.
ಹ್ಞೂ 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 ಬನ್ನಿ ಸರ್, ಹೋಗು. ಹಾಂ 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 ಹ್ಞೂ ಈಗ ಟೋಟಲ್ ಈಗ ಮ ಎಷ್ಟು ಎಕರೆಯಲ್ಲಿ ಇದನ್ನ ಹಾಕ್ಕೊಂಡಿದ್ದೀರಾ ಸರ್ ಈಗ?
ನಂದು ಇದು ಒಂದೂವರೆ ಎಕರೆ, ಹಾಂ,
ಒಂದೂವರೆ ಎಕರೆ. ಒಂದೂವರೆ ಎಕರೆಯಲ್ಲಿ ಎಷ್ಟು ಗಿಡಗಳು ಕೂತ್ಕೊಂಡಿದ್ದಾವೆ ಸರ್?
ಇನ್ನೂರ ಐವತ್ತು ಗಿಡ ಅದಾವ.
ಇನ್ನೂರ ಐವತ್ತು ಗಿಡಗಳು ಕೂತ್ಕೊಂಡಿದ್ದಾವೆ ಸರ್.
ಹಾಂ,
ಹಾಂ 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 ಸೊ ಇನ್ನೂರ ಐವತ್ತು ಗಿಡದಿಂದ ಈಗ ಅಷ್ಟು ಆದಾಯ ಎಷ್ಟು ತೊಗೊಂಡಿದ್ದೀರಾ ಸರ್?
ಈಗ ಈ ಹೋದ ವರ್ಷ ಒಂದೂವರೆ ಮೇ ಒಂದೂವರೆ ಕ್ವಿಂಟಲ್ ಮಾರೀನಿ.
ಹಾಂ ಹಾಂ
ಹೋದ ವರ್ಷ ರೇಟು ಬೇಷ್ ಸಿಕ್ತು, ಆ್ಯಾವ್ರೇಜ್ ಐದುನೂರು ಸಿಕ್ತು.
ಹ್ಞೂ ಹ್ಞೂ
ಈ ವರ್ಷ ಒಂದೂವರೆ ಕ್ವಿಂಟಲ್ ಮಾರೀನಿ, ಈ ವರ್ಷ ಆ್ಯಾವ್ರೇಜ್ ಆರುನೂರ ಐವತ್ತು ಸಿಕ್ತು. ನೆಕ್ಸ್ಟ್ ಇಯರ್ಲಿಂದ ಇನ್ನೂ ನಾನು ಫುಲ್ಲು ಫುಲ್ ಕಾನ್ಸಂಟ್ರೇಟ್ ಮಾಡಿಲ್ಲ, ನನ್ನ ಪ್ರಾಬ್ಲಮ್ಸ್ ಇದ್ದಿದ್ದಕ್ಕೆ.
ಹ್ಞೂ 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 ಹ್ಞೂ
ಈ ಬಡ್ಡಿ ದಪ್ಪ ಆದಂಗೆಲ್ಲ ನಮ್ಮದು ಈಲ್ಡ್ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ ಓ, ಈ ಬಡ್ಡೆ ದಪ್ಪ ಆಗ್ಬೇಕು ಸರ್ ಇದು.
ಬಡ್ಡೆ ದಪ್ಪ ಆದಂಗೆಲ್ಲ ನಮ್ದು ಈಲ್ಡ್ ಜಾಸ್ತಿ, ಬಡ್ಡಿಗೆ ಬರೋದವು
ಹಾಂ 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 ಅಂದರೆ ಒಂಥರ ಇದು ಹಲಸಿನ ಹಣ್ಣಿನ ಥರ ಸರ್ ಇದು.
ಹಲಸಿನ ಹಣ್ಣು ಇದ್ದಂಗೆ.
ಹಾಂ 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 ಹ್ಞೂ
ಈ cocoa ಹಾಕೋದ್ರಲ್ಲಿಂದ ಅಡಿಕೆ ತೋಟದಲ್ಲಾಗಲಿ, ತೆಂಗಿನ ತೋಟದಲ್ಲಾಗಲಿ, ಪಾಮ್ ಆಯಿಲ್ನಲ್ಲಾಗಲಿ ಅದರ ಈಲ್ಡ್ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಆಗ್ತತೆ ಮೇಯ್ನ್ ಕ್ರಾಪ್ದು.
ಹಾಂ ಸರ್. ಹ್ಞೂ ಹಾಂ ಸರ್. ಹಾಂ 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 ಸರ್, ಈಗ ಒಂದು ಎಕರೆಗೆ ನಾನು ಈ cocoa ಹಾಕಿದರೆ ನನಗೆ ಎಷ್ಟು ಖರ್ಚು ಬರ್ಬೋದು ಸರ್?
ಟ್ವೆಂಟಿ ಹಾಂ ಹಾಂ
ನಾನೆಲ್ಲ ಓಕೆ, ನನ್ನ ತೆಂಗು ಇದೆ, ಎಲ್ಲ ಇದೆ, ಓಕೆ. ಈಗ ಅದ್ರ ಜೊತೆ ನಾನು ಒಂದು ಎಕರೆ ಹಾಕಬೇಕು ಅಂದರೆ ಖರ್ಚು ಎಷ್ಟು ಬರುತ್ತೆ?
ಒಂದು ಎಕರೆಗೆ ಖರ್ಚು ಖರ್ಚು ಎರಡು ಎರಡು ನೂರು ಗಿಡ, ಒಂದು ಗಿಡಕ್ಕೆ ಮೂವತ್ತು ರೂಪಾಯಿ ಅಂದರೆ ಆರು ಸಾವಿರ ಖರ್ಚಾಗ್ತತೆ ಪ್ಲಾಂಟೇಶನ್ಗೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ಫಸ್ಟ್ ಇಯರು ಒಂದು ನಾಲ್ಕು ಸಾವಿರ, ಎರಡು ವರ್ಷ, ಎರಡನೇ ವರ್ಷ ಮೂರನೇ ವರ್ಷ ನಾಲ್ಕು ನಾಲ್ಕು ಎಂಟು ಸಾವಿರ.
ಏನು ಸರ್ ಅದು ನಾಲ್ಕು ನಾಲ್ಕು ಏನಕ್ಕೆ ಸರ್ ಅದು?
ನಾಲ್ಕು ಸಾವಿರ ಅಂತಂದರೆ ಅದ್ರದ್ದು ಸುತ್ತ ಕಳೆ ತೆಗೆಯೋದಾಗಲಿ, ಗೊಬ್ಬರ ಹಾಕೋದಾಗಲಿ, ಕ್ಲೀನ್ ಮಾಡ್ಕೊಳ್ಳೋದು.
ಓಕೆ ಓಕೆ, ಇದ್ರ ಸುತ್ತ ಈ ಕ- ಕಳೆ ಎಲ್ಲ ತೆಗೆಯೋದ ಸರ್? ಹಾಂ ಹಾಂ
ಫಸ್ಟ್ ಇಯರ್ನಲ್ಲಿ ಫಸ್ಟು ಒಂದು ವರ್ಷ ಸ್ವಲ್ಪ ಕೇರ್ಫುಲ್ಲಾಗಿ ತಗೋಬೇಕು, ಸಣ್ಣ ಮಗು ಮಾಡಿದ್ದಂಗೆ.
ಹಾಂ ಹಾಂ ಹಾಂ
ಆಮೇಲೆ ಕೇರ್ಫುಲ್ ಅಲ್ಲ.
ಹ್ಞೂ ಹ್ಞೂ
ಆಮೇಲೆ ವರ್ಷಕ್ಕೆ ಎರಡು ಸಲ ಪ್ರೂನಿಂಗ್ ಮಾಡ್ತಾ ಇರ್ತೀವಿ, ತಪ್ಪಲೆಲ್ಲ ಕಟ್ ಮಾಡ್ತಾ ಇರ್ತೀವಿ. ಆದರೆ ಫಸ್ಟ್ ವರ್ಷ ಮಾತ್ರ ಸ್ವಲ್ಪ ಕೇರ್ಫುಲ್ಲಾಗಿ ತಗೋಬೇಕು. ಪ್ಲಾಂಟೇಶನ್ದು ಖರ್ಚು ಬರ್ತತೆ, ಸುತ್ತ ಕಳೆ ಅದೆಲ್ಲ ಬರ್ತಾ ಇರ್ತದೆ, ಅದನ್ನು ನೋಡ್ಕೋಬೇಕು. ಎರಡನೇ ವರ್ಷದವರೆಗೆ ಆಗೈತಂದ್ರೆ ಅದು ನಾವು ಕಣ್ಣು ಮುಚ್ಕೋಬೋದು. ಹಂಗೆ
ಈಗ ನಾವು ಇದು ಪ್ರೂನಿಂಗ್ ಯಾವ ಥರ ಮಾಡ್ಕೋಬೇಕು ಸರ್ ಇದನ್ನು?
ಪ್ರೂನಿಂಗ್ ಅಂದರೆ ಗಿಡಕ್ಕೆ ಗಾಳಿ ಆಡಬೇಕು, ಗಿಡ ಗಿಡ ಟಚ್ ಆಗಬಾರ್ದು.
ಹಾಂ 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 ಹ್ಞೂ
ಗಿಡಕ್ಕೆ ಗಾಳಿ ಆಡಬೇಕು, ಗಿಡ ಗಿಡ ಟಚ್ ಆಗಬಾರ್ದು. ಗಿಡ ಬಡ್ಡಿಗೆ ಬೆಳಕು ಬೀಳ್ತಾ ಇರಬೇಕು.
ಹಾಂ
ಬೆಳಕು ಬೀಳ್ತಾ ಇದ್ರೆ ಹಿಂಗೆಲ್ಲ ಹೂವು ಜಾಸ್ತಿ ಬರ್ತಾ ಇರ್ತಾವ.
ಹ್ಞೂ ಹ್ಞೂ ಈ ಥರ ಹೂಗಳೆಲ್ಲ ಜಾಸ್ತಿ ಬರ್ಕೊಂತ ಹೋಗ್ತವೆ ಸರ್.
ಜಾ ಆ ಹೂವು ಜಾಸ್ತಿ ಎಷ್ಟು ಜಾಸ್ತಿ ಬರ್ತಾವೋ ಅಷ್ಟು ನಮ್ಗೆ ಈಲ್ಡ್
ಹಾಂ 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 ಅಂದರೆ ಈ ಭಾಗದಲ್ಲಿ ನಾವು ಬೆಳಿಬೋದಂತ ತೋರಿಸ್ಕೊಟ್ಟಾರಂದ್ರೆ ತಾವೊಬ್ಬರೇ ಸರ್ ಈಗ.
ಬೆಳಿಬೋದು. ಯಾವ್ದು ಬೆಳಿಬೋದು.
ಹಾಂ ಹಾಂ
ಇದು ಎರಡು ವರ್ಷ ಕಷ್ಟಪಟ್ಟಿದ್ರೆ ಈ ಒಂದು ಇದ್ರದ್ದು ಲೈಫು ನನಗೆ ಗೊತ್ತಿಲ್ಲ, ಫಾರ್ಟಿ ಇಯರ್ಸ್ ಅಂತ ಇದ್ದಾರೆ.
ಹ್ಞೂ ಹ್ಞೂ
ತೆಂಗಿನ ಗಿಡದ್ದು ಫಾರ್ಟಿ ಇಯರ್ಸ್ ಸಾಕಷ್ಟರವರೆಗೆ,
ಈಗ ತಮ್ಮ ಏಜ್ ಅರವತ್ತು ಸರ್ ಈಗ?
ಸ ಅರವತ್ತೈದು.
ಅರವತ್ತೈದು. ಹ್ಞೂ ಹ್ಞೂ
ಈಗ ಈ ಗಿಡ ಇದಕ್ಕೆ ನೋಡ್ರಿ, ಇದು ಹಂಗ ಗಾಳಿ ಆಡ್ತಾ ಇದ್ರೆ ಇದು ಸ್ವಲ್ಪ ತೋರಿಸ್ರಿ, ಹಂಗ ಸೆಟ್ಟಿಂಗ್ ಆಗ್ತಾವೆಲ್ಲ.
ಹಾಂ ಓಕೆ. ಹಾಂ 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 ಓ, ಈ ಥರ ಗಾಳಿ ಆಡ್ತಿರ್ಬೇಕು ಸರ್ ಇದಕ್ಕೆ.
ಇಷ್ಟು ಇರ್ಬೇಕು ಗಾಳಿ.
ಹ್ಞೂ ಹ್ಞೂ ಹ್ಞೂ
ಇದು ಫುಲ್ಲು ಇದು ನೋಡ್ರಿ, ಇದು ನೋಡ್ರಿ, ಈ ಸೆಟ್ಟಿಂಗ್ ಎಷ್ಟಾಗ್ತಾ ಇದಾವ ನೋಡ್ರಿ.
ಹಾಂ ಇದು ಹಾಂ ಹೌದೌದೌದು. ಇದರಲ್ಲಿ ಹಾಂ ಈಗ ಇದು ಪೂರ್ತಿ ಹತ್ತೆ ಹತ್ತೆ ಇರೋದಕ್ಕೆ ಗಿಡಗಳು ನಮಗೆ ಕಾಯಿಗಳು.
ಹಾ, ಹತ್ತೈತಲ್ಲ, ಅದು ಪ್ರೂನಿಂಗ್ ಮಾಡಿಲ್ಲ ನಾನು ಇನ್ನದು.
ಹಾಂ ಹಾಂ ಹಾಂ
ಇದು ಮಾಡಿನಿ, ಮಾಡಿದ್ದಕ್ಕೆ ಇದು ಸೆಟ್ಟಿಂಗ್ ಆಗ್ತಾವ, ಗಾಳಿ ಆಡ್ತಾ ಇರ್ಬೇಕು.
ಓಕೆ, ಇದು ಹಾಂ ಇದು ಪ್ರೂನಿಂಗ್ ಮಾಡದೇ ಇರೋದಕ್ಕೆ ಕಾಯಿಗಳು ಕಡಿಮೆ ಇದೆ ಸರ್.
ಹಾ
ಹಾಂ ಹಾಂ ಇದು ಪ್ರೂನಿಂಗ್ ಮಾಡಿರೋದಕ್ಕೆ ಕಾಯಿಗಳು ಈ ಥರ ಬರ್ತವೆ.
ಹಾ ಗಾಳಿ ಬೆಳಕು ಬರ್ಬೇಕು ಅದಕ್ಕೆ.
ಹಾಂ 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 ಓ, ಈಗ ನಾವು ಇದನ್ನ ಅಂತರ ಬೆಳೆಯಾಗಿ ಮಾಡ್ಕೊಂಡ್ರೆ ನಾವು ಲಾಭ ನಿರೀಕ್ಷೆ ಮಾಡ್ಬೋದು ಸರ್.
ಹಂಡ್ರೆಡ್ ಪರ್ಸೆಂಟ್ ರೀ ಲಾಭ.
ಹಾಂ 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 ಸರ್.
ಇದ್ರಲ್ಲಿ ಲಾಸ್ ಆಗುವಂಥದ್ದು ಈಗ ಬೇರೆ ಯಾವ್ದನ್ನ, ಈಗ ನೀವು ದಾಳಂಬ್ರಿ ಇಡ್ತೀರಿ, ದಾಳಂಬ್ರಿಗೆ ಪ್ಲಾಂಟೇಶನ್ಲಿಂದ ಕ್ರಾಪ್ ಬರೋವರೆಗೆ ಎರಡು ವರ್ಷ ಬೇಕು.
ಹಾಂ ಹ್ಞೂ
ಎರಡು ವರ್ಷ ಅದರಲ್ಲಿ ಮೇಯ್ನ್ ಇನ್ವೆಸ್ಟ್ಮೆಂಟ್ ಪೆಸ್ಟಿಸೈಡ್ಸ್ಗೆ, ಪೆಸ್ಟಿಸೈಡ್ಸ್ಗೆ ಫರ್ಟಿಲೈಸರ್ಗೆ ಕಮ್ಮಿ ಇಡ್ತಾರೆ, ಪೆಸ್ಟಿಸೈಡ್ಸ್ಗೆ ಜಾಸ್ತಿ.
ಹಾಂ ಹಾಂ
ದಾಳಂಬ್ರಿ ನೂರು ಮಂದಿ ಹಾಕಿದರೆ ಹನ್ನೆರಡು ಮಂದಿ ಸಕ್ಸಸ್ ಆಗ್ತಾರೆ, ಎಂಬತ್ತೆಂಟು ಮಂದಿ ಫೇಲ್ ಆಗ್ತಾರೆ.
ಹೌದು. ಹ್ಞೂ
ಹನ್ನೆರಡು ಮಂದಿಗೆ ಎಕರೆಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬಂದಿರ್ಬೋದು, ಆದರೆ ಉಳಿದಿದ್ದು ಎಂಬತ್ತೆಂಟು ಮಂದಿಗೆ ಲಾ ಎಕರೆಗೆ ಎರಡು ಲಕ್ಷ ಮೂರು ಲಕ್ಷ ಲಾಸ್ ಆಗಿರ್ತತೆ. ಹೊಸ್ದಾಗಿ ಹಾಕೋರು ಆ ಹನ್ನೆರಡು ಮಂದಿಗೆ ನೋಡ್ತಾರೆ ಬಿಟ್ಟು ಎಂಬತ್ತೆಂಟು ಮಂದಿಗೆ ನೋಡಂಗಿಲ್ಲ.
ಹ್ಞೂ
ಎಂಬತ್ತೆಂಟು ಮಂದಿಗೆ ನೋಡಿದ್ರೆ ಅದಕ್ಕೆ ಹೋಗಂಗಿಲ್ಲ. ಹನ್ನೆರಡು ಮಂದಿಗೆ ನೋಡ್ತಾರ, ಏ ಅದು ಬೇಷ್ ಐತೆ ಅಂತೇಳಿ ಅದಕ್ಕೆ ಹೋಗ್ತಾರ.
ಹ್ಞೂ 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 ಹ್ಞೂ
ಹಂಗಾಗಿ ಅದು ಫೇಲ್ ಆಗ್ತಾ ಇರ್ತತೆ.
ಹಾಂ ಹಾಂ
ಇದರಲ್ಲಿ ಫೇಲ್ ಆಗೋ ಚಾನ್ಸಸ್ ಚಾನ್ಸಸ್ ಭಾಳ ಕಮ್ಮಿ,
ಹಾಂ ಹಾಂ ಹಾಂ
ಸಕ್ಸಸ್ ಆಗೋ ಚಾನ್ಸಸ್ ಜಾಸ್ತಿ.
ಹೌದೌದು ಸರ್, ಹೌದು.
ಸಕ್ಸಸ್ ಅಂದರೆ ನನಗೆ ಒಂದು ಗಿಡಕ್ಕೆ ಎರಡು ಕ್ವಿಂಟ ಎರಡು ಕೆ ಜಿ ಬರ್ತಾ ಇದೆ, ಅವ್ರು ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಂದು ಕೆ ಜಿ ಬರ್ತತೆ. ಒಂದು ಕೆ ಜಿ ಬಂದರೂ ಆರುನೂರೈವತ್ತು, ಎರಡು ನೂರು ಗಿಡ ಅಂತಂದರೆ ಒಂದೂವರೆ ಲಕ್ಷ.
ನಾವು ಅದನ್ನ ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಿ ಅದ್ರ ಥರ ನಮಗೆ ಸಸಿ ಕೊಡುತ್ತೆ ಇದನ್ನು.
ಹಾಂ, ಅದ್ರಲ್ಲಿ ನೀವು ಈಗ ನಾವು ದಾಳಂಬ್ರ ಆಗಲಿ ಪಪ್ಪಾಯ ಇದಕ್ಕೆಲ್ಲ ಹಾಕಿ ಅದು ಇನ್ವೆಸ್ಟ್ ಬಂದಿಲ್ಲ ಅನ್ನೋದಕ್ಕಿಂತ ಇದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಂದ್ರೆ ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ತೀವಿ, ನೀರು ಕೊಡ್ತಾ ಇರ್ತೀವಿ, ತಪ್ಪಲ ಬರ್ತಾ ಇರ್ತತೆ, ಅದ್ರದ್ದು ಅದಕ್ಕೆ ಸರಿ ಆಗ್ತತೆ.
ಹ್ಞೂ ಈಗ ಆಲ್ರೆಡಿ ಇದು ಬೀಳ್ತಾ ಇರುತ್ತೆ, ಇದ್ರ ಇದೇ ಗೊಬ್ಬರ ಆಗ್ತಿರುತ್ತೆ.
ಇದೇ ಗೊಬ್ಬರ ಮತ್ತೆ ಮಾಡ್ಬೇಕು ಅನ್ನೋದು ಏನಿಲ್ಲ.
ಇದು ಏನು ನಾವೇನು ಮತ್ತೆ ಮಾಡಬೇಕು ಅನ್ನೋದೇನು. ಹಾಂ ಹಾಂ ಹಾಂ
ಅದರಲ್ಲಿ ಇನ್ನು ಕೆಲವು ಕ್ರಾಪ್ಸ್ನಲ್ಲಿ ಅದು ಅದು ಡಿಫೆನ್ಸ್ ಡಿಫಿಷಿಯನ್ಸಿ ಐತಿ, ಇದು ಡಿಫಿಷಿಯನ್ಸಿ ಐತಿ, ಅದಕ್ಕೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಏನೇನೋ ಎಲ್ಲ ಅವರು ಡಾಕ್ಟರ್ಸ್ ಬರ್ತಾರ ಹೇಳ್ತಾ ಇರ್ತಾರ. ಇದಕ್ಕೆ ಯಾವ ಡಾಕ್ಟ್ರು ಯಾರು ಏನು ಬೇಕಾಗಿಲ್ಲ.
ಸರ್, ನಾನು ಈಗ ನನಗೆ ಇನ್ನೊಂದು ಪ್ರಶ್ನೆ ಬರ್ತಿರೋದು, ಇದಕ್ಕೆ ರೋಗಗಳು ಬಂದರೆ ಯಾವ ಥರ ರೋಗಗಳು ಬರ್ತವೆ ಸರ್? ಕೀಟಗಳು ಬರ್ತವೆ, ಕೀಟ ಆಗಿರ್ಬೋದು, ರೋಗ ಆಗಿರ್ಬೋದು.
ಇದರಲ್ಲಿ ಮೈನು ಹೇಳ್ಕೊಳ್ಳೋ ಅಷ್ಟು ರೋಗ ಯಾವುದೂ ಇಲ್ಲ.
ಹಾಂ ಹಾಂ
ಈಗ ಹೂ ಬಂದಾಗ ಅದಕ್ಕೆ C O C copper oxychloride ಹೊಡಿಬೇಕು, ಇಲ್ಲ ಫಂಗಸ್ ಆಗ್ತತೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಈಗ ನಾನು ಹೊಡೆದಿಲ್ಲ, ಆ ಟೈಮಿಗೆ ನನಗೆ ಸ್ವಲ್ಪ ಬ್ಯುಸಿ ಆಗಿ ನಾನು ಹೊಡೆದಿಲ್ಲ.
ಹ್ಞೂ
ಅವು ಕಾಯಿ ಸ್ವಲ್ಪ ಸ್ವಲ್ಪ ಒಣಗ್ಯಾವ ನೋಡ್ರಿ,
ಹಾಂ, ಇಲ್ಲಿ ಇದ್ದಾವೆ. ಹಾಂ, ಇಲ್ಲಿದ್ದಾವೆ. ಹಾಂ ಹಾಂ
ಇವೆಲ್ಲ ಸೆಟ್ಟಿಂಗ್ ಆಗಿಲ್ಲ ಇವು.
ಹೌದು.
ಈಗ ಆಮೇಲೆ ಇವು ಸೆಟ್ಟಿಂಗ್ ಆಗ್ತಾ ಇದಾವ.
ಹಾಂ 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 ಹಾಂ
ಆದರೂ ನಮಗೆ ಇವು ಸೆಟ್ಟಿಂಗ್ ಆಗ್ಲಿಲ್ಲ ಅಂದ್ರೂ ಸಹಿತ ಈ ಸೆಟ್ಟಿಂಗ್ ಆಗಿದ್ದು ಬಂದ್ರೆ ಸಾಕು.
ಹ್ಞೂ ಹಾಂ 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 ಹಾಂ
ಈಗ ಇದು ಸೆಟ್ಟಿಂಗ್ ಆಗಿಲ್ಲ ಅಂತೇಳಿ ಮತ್ತೆ ಹೂ ಬೇಡ, ಹೂವೇನು ಬಡ ಬರಂಗಿಲ್ಲ ಅಂತೇನಿಲ್ಲ, ಮತ್ತೆ ಬರ್ತಾ ಇರ್ತತೆ.
ಹಾಂ ಹಾಂ ಆಲ್ರೆಡಿ ಅಲ್ಲೇ ಬರ್ತಿದೆ, ಆಲ್ರೆಡಿ ಇಲ್ಲೆಲ್ಲ ಬರ್ತಾ ಇದೆ.
ಆ ಮತ್ತೆ ಹೂ ಬರ್ತಾ ಇರ್ತತೆ, ಮತ್ತೆ ಸೆಟ್ಟಿಂಗ್ ಆಗ್ತತೆ.
ಹಾಂ ಹಾಂ ಹಾಂ
ನಮಗೆ ಅದಕ್ಕೆ ಏನಪ್ಪ ಅಂದ್ರೆ ನೀರು ಗೊಬ್ಬರ ಅಷ್ಟಿದ್ರೆ ಸಾಕು.
ಹಾಂ ನೀರು ಗೊಬ್ಬರ ಅಷ್ಟಿದ್ರೆ ಸಾಕು ಸರ್. ಹ್ಞೂ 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 ಫಸ್ಟ್ನೇ ವರ್ಷ ಮೇಂಟೆನೆನ್ಸ್ ಯಾವ ಥರ ಇರಬೇಕು, ಎರಡನೇ ವರ್ಷ ಮೇಂಟೆನೆನ್ಸ್ ಯಾವ ಥರ ಇರಬೇಕು ಸರ್ ಈ ಒಂದು ಗಿಡಕ್ಕೆ?
ಫಸ್ಟ್ ಫಸ್ಟ್ ವರ್ಷ ಸಣ್ಣ ಕೂಸು ಮೇಂಟೈನ್ ಮಾಡಿದ್ದಂಗೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಸಣ್ಣ ಗಿಡ ಇದ್ದಾಗ ಎಲಿ ಎಲ್ಲ ತಿಂತಾ ಇರ್ತತೆ ಒಂದು ಹುಳ, ಕಂಬಳಿ ಹುಳ ಟೈಪು.
ಹ್ಞೂ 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 ಹ್ಞೂ
ಅದು ಹಗಲೊತ್ತು ಗಿಡದ ಕೆಳಗಿರ್ತತೆ, ಸಾಯಂಕಾಲ ಮೇಲೆ ಬಂದು ಗಿಡದ ಕೊರಿತಾ ಇರ್ತತೆ.
ಹ್ಞೂ ಹ್ಞೂ ಹಾಂ ಹಾಂ.
ಅದಕ್ಕೆ ಯಾವುದಾದ್ರೂ ಕಮ್ಮಿ ಕೆಮಿಕಲ್ ರೋಗರಾಗಲಿ ಯಾವುದನ್ನ ಸರಿ ಕಮ್ಮಿ ಕೆಮಿಕಲ್ ಸಾಯಂಕಾಲ ನಾಲ್ಕು ಗಂಟೆಲಿಂದ ಹೊಡೆದ್ರೆ ಒಂದು ಎರಡು ಸಲ ಹೊಡೆದ್ರೆ ಸಾಕು. ಯಾವುದು ಒಂದು ವರ್ಷಕ್ಕೆ ಅಷ್ಟೇ.
ಫಸ್ಟ್ನೇ ವರ್ಷದಲ್ಲಿ, ಒಂದು ವರ್ಷದಲ್ಲಿ. ಹ್ಞೂ ಹ್ಞೂ
ಎರಡನೇ ವರ್ಷದಿಂದ ಅದು ಇದು ಅದು ಇದು ಡ್ರೆಸ್ಸಿಂಗ್ ಅಂತ ಮಾಡ್ತೀವಿ.
ಹ್ಞೂ
ಡ್ರೆಸ್ಸಿಂಗ್ ಅಂದರೆ ಇಷ್ಟು ಎತ್ತರ ಆದಮೇಲೆ ಈ ಕಡೆ ನೋಡ್ರಿ, ಇದು ಇದು ಚೂಪಾನ್ ಅಂತಾರೆ, ಜಾರ್ಕಟ್.
ಹ್ಞೂ ಹಾಂ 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 ಹಾಂ.
ಜಾರ್ಕಟ್ ಅಂದರೆ ಹಿಂಗೆ ಅಗಲ ಹೋಗ್ತಾವ, ಛತ್ರಿ ಥರ ಛತ್ರಿ ಥರ ಬಿಡಬೇಕು.
ಅಂದರೆ ಛತ್ರಿ ಥರ ಸರ್. ಹಾಂ,
ಈ ಮೇಲೆ ಏನನ್ನ ಬಂದರೆ ಅದನ್ನು ಕಟ್ ಮಾಡಬೇಕು. ಈ ಅದನ್ನು ಬಿಡಬಾರ್ದು, ಎತ್ತರ ಹೋಗ್ತತೆ.
ಅದನ್ನ ಬಿಡಬಾರ್ದು ಸರ್ ಅದನ್ನು. ಹಾಂ ಹಾಂ ಹಾಂ
ನಮಗೆ ಇದು ಹತ್ತು ಫೀಟ್ ಅಂದರೆ ಮ್ಯಾಕ್ಸಿಮಮ್ ಹಿಂಗೆ ಅಗಲ ಹೋಗ್ತತೆ ಬಿಟ್ಟು ಮೇಲೆ ಬೆಳಕ ಬೆಳೆಯಕ್ಕೆ ನಾವು ಕೊಡಬಾರ್ದು.
ಹಾಂ ಹಾಂ ಹಾಂ.
ಈಗ ಹಿಂಗೆ ಸೈಡ್ ಬಂತ ಇದ್ದಾಗ ಈ ಸೈಡ್ ಬಂದಿದ್ದು ಕಾಲಿ ಒಂದೊಂದು ಗಿಡದ ಕೆಳಗೆ ಸ ಎರಡನೇ ವರ್ಷ ಕೆಳಗೆ ನೋಡ್ತಾ ಇರ್ತಾವ, ಅದಕ್ಕೆ ಅರ್ಧ ಕಟ್ ಮಾಡಿದ್ರೆ ಹಾಂ ಅದು ಈ ಇದೇ ಕರೆಕ್ಟ್ ಐತೆ ನೋಡ್ರಿ.
ಹ್ಞೂ ಇಲ್ಲಿ ಈಗ ಆಲ್ರೆಡಿ ಕಟ್ ಮಾಡಿದ್ರಾ ಸರ್ ಇದನ್ನು? ಹಾಂ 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 ಹಾಂ.
ಇದು ಜಾರ್ಕಟ್ಟು ಹಿಂಗೆ ಸೈಡ್ಗೆ ಹೋಗ್ತಾ ಇರ್ತಾವ.
ಹೌದು ಹೌದು ಹೌದು. ಹಾಂ
ಸೈಡ್ಗೆ ಹೋಗಿದ್ದು ಎಲ್ಲ ಸೈಡ್ ಹೋಗಿದ್ದಕ್ಕೆ ಬಡ್ಡಿಗೆ.
ಹಾಂ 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 ಸರ್. ಹ್ಞೂ
ಇದು ರೈತರಿಗೆ ಈಗ ದಾಳಂಬ್ರಿ, ಲಿಂಬು ಕೆಲವು ಪ್ರೂನಿಂಗು ಬಿಜಾಪುರ್ಲಿಂದ ಎಕ್ಸ್ಪರ್ಮೆಂಟ್ಸ್ ಎಕ್ಸ್ಪೀರಿಯನ್ಸ್ ಇದ್ದವರೇ ಬಂದು ಕಟ್ ಮಾಡಿ ಹೋಗ್ಬೇಕು.
ಹೌದು,
ಇದಕ್ಕೆ ಯಾವ್ದು ಸಂಬಂಧ ಇಲ್ಲ.
ನಾವೇ ಮಾಡ್ಕೊಂಬಿಡ್ಬೋದು ಅದನ್ನ.
ನಮ್ಮ ನಮ್ಮ ನಾವು ನಮ್ಮ ಮಿಸಸ್ ಬಂದು ಎಲ್ಲಿ ಗಾಳಿ ಬರಂಗಿಲ್ಲ ಅಲ್ಲಿ ತೆಗೆಯೋದು, ಎಲ್ಲಿ ಕೆಳಗೆ ಬೀಳ್ತತೋ ಅಲ್ಲಿ ತೆಗೆಯೋದು, ಕೆಳಗೆ ಹಾಕೋದು.
ಹಾಂ ಹಾಂ.
ಅದೇನು ದೊಡ್ಡ
ಒಬ್ಬ ಸಂಜೆ ವಾಕಿಂಗ್ ಟೈಮು ಅಥವಾ ಬೆಳಗ್ಗೆ ವಾಕಿಂಗ್ ಟೈಮ್ ಥರ ಬಂದು ಹೋದ್ರೆ ಆಯಿತು.
ಇಲ್ಲ, ಆ ಟೈಮ್ನಲ್ಲಿ ಒಂದು ಎರಡು ಮೂರು ದಿನ ಮಾಡ್ಕೊತ ಇದ್ರೆ ಸಾಕು, ಅದರದ್ದೇನು ಪ್ರಾಬ್ಲಮ್ ಇಲ್ಲ.
ಹಾಂ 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 ಹಾಂ. ಹ್ಞೂ ಹ್ಞೂ
ಮೋರ್ ಎಲ್ಲ ಟೋಟಲ್ ಆಗಿ ಇದನ್ನು ಕಲಿಬೇಕಂದ್ರೆ ಇಷ್ಟು ನಾಲೆಡ್ಜ್ ಇದ್ದರೆ ಸಾಕು, ಇಷ್ಟೇ ನಾಲೆಡ್ಜ್.
ಹ್ಞೂ
ಇನ್ನು ಬೇರೆ ಕೆಲವು ಪ್ರಾ ಕ್ರಾಪ್ಸ್ ಇರ್ತಾವ, ಫುಲ್ ನಾಲೆಡ್ಜ್ ಇರಬೇಕು. ಹಿಂಗೆ ಮಾಡಬೇಕು, ಅದು ಕ್ರಾಸಿಂಗ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಇದು ಅಂಥ ಪರ್ಟಿಕ್ಯುಲರ್ ಯಾವುದು ಇಲ್ಲ
ಹಾಂ ಹಾಂ. ಸರ್, ಈಗ ತಮ್ಮ ಹತ್ರ ಹುಡುಗರು ಬಂದು ಹೋಗ್ತಿರ್ತಾರೆ ಸರ್. ಈಗ ಅವ್ರಿಗೆ ಕೃಷಿ ಬಗ್ಗೆ ಮಾಡ್ಬೇಕಂತ ಇರ್ತತೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ನಾನು
ಸರ್. ಈಗ ನಾನು ನಾನು ಎಲ್ಲ ರೈತರ ಮಕ್ಕಳಿಗೆ ನಾನೆಲ್ಲ ಹೇಳೋದು, ನೀವು ಒಂದು ಸಿನಿಮಾ ನೋಡಬೇಕಾದ್ರೆ ಐದುನೂರು ರೂಪಾಯಿ ಖರ್ಚು ಮಾಡ್ತೀರಿ, ತಿಂಗಳಕ್ಕೆ ನಾಲ್ಕು ಸಿನಿಮಾ ನೋಡ್ತೀರಿ, ಎರಡು ಸಾವಿರ ಖರ್ಚು ಮಾಡ್ತೀರಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮೂರು ಮೂರು ಸಲ ಸಿನಿಮಾಕ್ಕೆ ಹೋಗ್ರಿ, ಒಂದು ಸಲ ನಿಮ್ಮ ನೀವು ಅಲ್ದಂಗ ನೀವು ಏನು ಬೆಳಿತೀರಲ್ಲ ಅದು ಬಿಟ್ಟು ಬೇರೆ ಬೆಳೆಯೋ ರೈತರ ಕಡೆಗೆ ಹೋಗಿ ಬರ್ರಿ.
ಹ್ಞೂ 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 ಹ್ಞೂ
ನೀವು ಭತ್ತ ಹಚ್ತಾ ಇದ್ದೀರ ಅಂದರೆ ಭತ್ತ ಬಿಟ್ಟು ಬೇರೆ ಯಾರು ರೈತರು ಬೆಳೀತಾ ಇದ್ದಾರೋ ಅದು ನೀರ್ಲಿಂದ ಅಲ್ಲಿಗೆ ಹೋಗಿ ನೋಡ್ ನೋಡಿ ಬರ್ರಿ. ಅದು ನೀವು ಅವ್ರೇನು ಮಾಡ್ತಾ ಇದಾರೋ ನೀವೇನು ಮಾಡ್ತಾ ಇದ್ರಿ. ಭತ್ತದಲ್ಲಿ ಸಹಿತ ನೀವೇನು ಮಾಡ್ತಾ ಇದ್ರಿ ಅವ್ರೇನು ಮಾಡ್ತಾ ಇದ್ರಿ ಗೊತ್ತಾಗ್ತತೆ. ನಿಮ್ಕಿನ್ನ ಕಮ್ಮಿ ಅವ್ರಿಗೆ ಏನು ಗೊತ್ತಿಲ್ಲ ಅಂದ್ರೆ ಅವ್ರಿಗೆ ಹೇಳ್ಬರ್ರಿ, ನಿಮ್ಕಿನ್ನ ಜಾಸ್ತಿ ಅಂದ್ರೆ ಅವ್ರ ಕಣ್ ತಿಳ್ಕೊಂಡು ಬರ್ರಿ. ಇದು ಮಾಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗ್ತತೆ. ಒಂದು ಸಲ ರೇಷ್ಮೆದು ಇವು ಎಲ್ಲವೂ ಯಾರಿಗೂ ಗೊತ್ತಿಲ್ಲ.
ಹಾಂ
ನಾನು ಒಂದ್ಸಲ ರೇಷ್ಮೆ ಹಾಕಿದ್ದೆ.
ಹಾಂ ಸರ್.
ರೇಷ್ಮೆ ಹಾಕಿ ರೇಷ್ಮೆನಲ್ಲಿ ರೇಷ್ಮೆ ಹಾಕಿ ತಿಳಿದು ಹಾಕಿದ್ದವ್ರಿಗೆ ಗೊತ್ತಾಗ್ತತೆ.
ಹ್ಞೂ
ನಾಲ್ಕು ಮೌಲ್ಟ್ ಆಗ್ತಾವ, ನಾಲ್ಕನೇ ಮೌಲ್ಟ್ the ಜ್ವರ ಅಂತಾರೆ. ನಾಲ್ಕನೇ ಜ್ವರ ಅದಾದಮೇಲೆ ಒಂದು ಐದು ಆರು ದಿನ ಭಾಳಷ್ಟು ಮೇಯ್ತಾವೆ ಮೇವು. ಅದು ಸ್ವಲ್ಪ ದಪ್ಪನ ಸಪ್ಪೆ ಹಾಕ್ತೀವಿ, ಸೌಂಡು ತಿಂತಾ ಇದ್ದಾಗ ಫುಲ್ ಸೌಂಡನ್ನು ಬರ್ತಾ ಇರ್ತತೆ. ಅವು ನಾವು ರೇಷ್ಮೆ ಹಾಕಿದರೆ ಸ್ಟ್ಯಾಂಡ್ ಮಾಡಿ ಸ್ಟ್ಯಾಂಡ್ ಕೆಳಗೆ ಇರ್ಬಿ ಹತ್ಲಾರ್ದಂಗೆ
ನೀರು ಇಟ್ಟಿರ್ತೀರ.
ನೀರು ಇಟ್ಟು ಒಂದು ಪ್ಲೇಟ್ಸ್ನಲ್ಲಿ ನೀರಿಟ್ಟು ಅದೆಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ನಾನು ಒಂದು ಸಲ ಅದು ಮಾಡ್ತಾ ಇದ್ದಾಗ ಸ್ವಲ್ಪ ರೇಷ್ಮೆ ಅನ್ನೋದು ಏನು ಗೊತ್ತಿಲ್ಲಾರ್ದವರು ನಮ್ಮ ಕಡೆಗೆ ಬಂದಿದ್ರು. ಬಂದು ಇಬ್ಬರು ಹುಡುಗರು, ಸರ್ ನಿಮ್ಮದು ನೋಡ್ತೀವಿ ಅಂತಂದರೆ ಸರಿ ನೋಡ್ರಿ ಅಂತ ನಾನು ಪಕ್ಕಕ್ಕೆ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಅವನು ಒಬ್ಬನು ಕೇಳ್ತಾನೆ, ನಾಲ್ಕನೇ ಜ್ವರ ಆಗಿ ಐದನೇ ದಿನ ಫುಲ್ಲು ತಿಂತಾಯಿದ್ದು, ಅವಾಗೇ ಫೀಡಿಂಗ್ ಹಾಕಿದ್ದೆ. ಆವಾಗ ಒಬ್ಬನಂದಬ್ಬ ನೋಡೋ ಏನು ಇವು ಎಷ್ಟು ತಿಂತಾ ಇದ್ದಾವ, ದನ ತಿಂದಂಗೆ ಸೌಂಡ್ ಬರ್ತತೆ ಅಂತ ಒಬ್ಬನಂದರೆ, ಇನ್ನೊಬ್ಬನು ಹೌದು ಇಷ್ಟು ತಿಂತಾ ಇದಾವಲ್ಲ ಇದಕ್ಕೆ ನೀರಡಿಕೆ ಆದ್ರೆ ಏನ್ ಮಾಡ್ತಾರ, ನೀರಡಿಕೆ ಆದ್ರೆ ಏನ್ ಮಾಡ್ತಾರಂತ ಅವನು ಕೇಳ್ತಾನ. ಇವನು ಹೇಳ್ತಾನೆ, ಏಯ್ ನೀನು ಅಷ್ಟು ದಡ್ಡ, ಇಷ್ಟು ಗೊತ್ತಿಲ್ಲೇನು, ನಾವೆಲ್ಲ ದನಕ್ಕೆ ನೀರಿಡ್ತೀವಲ್ಲ ಅದ್ರಂಗೆ ಎಲ್ಲ ಕೆಳಗೆ ನೀರಿಟ್ಟಾರ, ಅವು ಬಂದು ನೀರು ಕುಡ್ದು ಮತ್ತೆ ಮೇಲೆ ಹೋಗ್ತಾವ. ಆವಾಗ ನಾನು ಅವ್ರಿಗೆ ಏನು ಹೇಳ್ಬೇಕು ಗೊತ್ತಾಗಿಲ್ಲ, ನಗು ಬರ್ತತೆ, ನಕ್ರೆ ಮತ್ತೆ ಅವ್ರು ಏನನ್ನ ತಿಳ್ಕೊಂತಾರ ಅಂತೇಳಿ ಕರೆಕ್ಟ್ ಹಂಗಲ್ಲ ಹಿಂಗಲ್ಲ ಅಂತ ಹೇಳಿ ಕಳ್ಸಿನಿ. ಆದರೆ ಈ ನಾಲೆಡ್ಜ್ ರೈತರಿಗೆ ಎಲ್ಲದರಲ್ಲಿ ಸಿಂಪಲ್ ನಾಲೆಡ್ಜನ್ನೇ ಇರಬೇಕು. ಏನಿಲ್ದಂಗ ಬರೇ ಭತ್ತ ಇಲ್ಲ ಬರೇ ರಾಗಿ ಬರೇ ತೆಂಗು ಅದೆಲ್ಲ ಹಾಕಲಾರ್ದಂಗ ವಾ ವಾ ತಿಂಗಳಕ್ಕ ನೀವು ಕ ಖರ್ಚು ಮಾಡ್ತಾ ಇರ್ತೀರಲ್ಲ ಅದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟು ಬೇರೆ ಕಡೆಗೆ ಹೋಗಿ ರೈತರ ಕಡೆಗೆ ಅವ್ರು ಏನೇನು ಬೆಳ್ತಾ ಇದ್ದಾರೆ ಸೇಮ್ ನಿಮ್ಮದೇ ಆದರೂ ಸಹಿತ ಅವ್ರಿಗೆ ಕೆಲವು ಸ್ಪೆಷಲ್ ಇರ್ತಾವ, ಅನುಭವ ಇರ್ತಾವ.
ಅನುಭವ ಬೇರೆ ಥರ ಅನುಭವ. ಹ್ಞೂ
ಈಗ ಕೆಲವರು ಮೊದಲು ನೆಲ್ಗದ್ದೆ ಹಸ್ತಾ ಇದ್ದಾಗ ನೆಲ್ಗದ್ದೆ ಬದುವಿಗೆಲ್ಲ ಹುಲ್ಲು ಬಂದರೆ ಹುಲ್ಲು ಕೊಯ್ತಿದ್ರು.
ಹ್ಞೂ
ಆ ಈಗನೂ ಕೆಲವರು ಹುಲ್ಲು ಕೊಯ್ತಾರೆ, ಕೆಲವರು ಅದಕ್ಕೂ ಕಳೆ ಎಣ್ಣೆ ಹಾಕ್ತಾರೆ. ಅದಕ್ಕೆ ಕಳೆ ಎಣ್ಣೆ ಹಾಕಿದ್ರೆ ಹುಲ್ಲು ಸಾಯ್ತತೆ, ಬದು ವೀಕ್ ವೀಕ್ ಆಗ್ತತೆ, ನೀರು ಸೋರ್ತಾವ. ಆಮೇಲೆ ಅದಕ್ಕೊಂದು ಸ ಕೆಲಸ ಇರ್ತತೆ, ಆದರೂ ಆ ಹುಲ್ಲು ಅನ್ನೋದು ಇರ್ಲಾರ್ದಂಗೆ ಆಗ್ತತೆ. ಅಂಥವ್ರು ಕೆಲವ್ರ ಕಡೆಗೆ ಹೋಗಿ ನೋಡಿಕೊಂಡು ಯಾವ್ದು ಔಷಧ ಹೊಡೆದ್ರೆ ಏನು ಅವೆಲ್ಲ ತಿಳ್ಕೊಬೇಕು.
ಹ್ಞೂ
ಬರೇ ಅವರು ಅವ್ರಿದ್ದಾಗೆ ಅವ್ರು ಮಾಡಿದ್ದೇ ಸೂಪರ್ ಅಂತ ಅಲ್ಲ. ನಾನು ವರ್ಷಕ್ಕೆ ಒಂದು ಒಂದು ತಿಂಗಳ ಎಲ್ಲ ಹೊರಗೆ ಇಲ್ಲಿ ಹತ್ತಿರ ಆಗಲಿ ದೂರ ಆಗಲಿ ಎಲ್ಲ ಹೋಗ್ತೀನಿ, ನರ್ಸರಿಗಾಗಲಿ ಎಲ್ಲ ಅವ್ರವ್ರು ಏನು ಬೆಳೆಸ್ತಾ ಇದ್ದಾರೆ, ಏನು ನಮಗೆ ಉಪಯೋಗ ಆಗ್ತಾವ ಅಂತ ನಾನು ನೋಡಿ ಬರ್ತೀನಿ. ನಾ ಕೆಲವು ರೈತರಿಗೆ ನಾನು ಹೇಳ್ತೀನಿ, ನೀವು ಹಿಂಗೆ ಹಿಂಗೆ ಮಾಡಿರಿ, ನನಗೆ ನಾನು ಎಕ್ಸ್ಪೆರಿಮೆಂಟ್ ಮಾಡೀನಿ, ಅದು ಸಕ್ಸಸ್ ಆಗಿನಿ, ಹಿಂಗೆ ಮಾಡ್ರಿ ಅಂತ ಎಲ್ಲ ರೈತರಿಗೆ ನಾನು ಹೇಳ್ತಾ ಇರ್ತೀನಿ.
ಸರ್, ಈಗ ಬೀಜಗಳನ್ನ ಯಾವ ಥರ ರೆಡಿ ಮಾಡ್ತೀರಾ ಅನ್ನೋದನ್ನ ಒಂದು ಸ್ವಲ್ಪ ನೋಡ್ಬೇಕು ಸರ್.
ಅಲ್ಲಿ ಮಾಡಿದ್ದು ಸರ್ ಅದು.
ಹಾಂ ಹಾಂ ಸರ್. ಸರ್, ನನಗೆ ಇನ್ನೊಂದು ಪ್ರಶ್ನೆ ಬರ್ತಿರೋದು, ಈ cocoa ಬಿ ಬೆಳೆ ಬೆಳಿಬೇಕಂದ್ರೆ ಇದರಲ್ಲಿ ವೆರೈಟಿಗಳು ಇರ್ತವೆ. ಈಗ ನಾನು ತೆಂಗು ಬೆಳಿಬೇಕಂದ್ರೆ ನೀವು ಬೇರೆ ಬೇರೆ ವೆರೈಟಿಗಳನ್ನ ಹೇಳಿದ್ರಿ. ಈ cocoa ಬೆಳೆಯಲ್ಲಿ ನನಗೆ ಎಷ್ಟು ವೆರೈಟಿಗಳು ಬರ್ತವೆ ಸರ್?
cocoa ಬೆಳೆಯಲ್ಲಿ ನಾನು ಹಾಕೋ ಮುಂದೆ ನನಗೆ ಅದು ಏನು ಗೊತ್ತಿದ್ದಿಲ್ಲ. cocoa ಅಂತ ಹೇಳೇನಿ ತಂದು ಹಾಕಿನಿ.
ಹ್ಞೂ ಹ್ಞೂ
ಆದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ ಅಲ್ಲೇ ಅವರು ಮೂರು ವೆರೈಟಿವು ಕೊಡ್ತಾರ.
ಹ್ಞೂ
ಅವು ಸೆಲ್ಫ್ ಪಾಲಿನೇಷನ್ ಆಗ್ತಾವ. ಅದಕ್ಕೆ ಅವು ಮೂರು ವೆರೈಟಿ ಇದ್ರೆ ಪಾಲಿನೇಷನ್ ಬೇಷ್ ಆಗ್ತಾವ ಅಂತೇಳಿ. ಬೀಜ ಬೀಜ ಒಂದರಲ್ಲಿ ಬೀಜ ಜಾಸ್ತಿ ಇರ್ತಾವ, ಒಂದು ಬೀಜನಲ್ಲಿ ಕಮ್ಮಿ ಇರ್ತಾವ, ದಪ್ಪ ಇರ್ತಾವ.
ಹ್ಞೂ ಹ್ಞೂ
ಬೀಜ ಈಲ್ಡು ಅದು ಎಲ್ಲ ಸೇಮೆ, ಆದರೆ ವೆರೈಟಿ ಜೆ ಬೇರೆ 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 ಇರ್ತಾವ ಅದು.
ಹಾಂ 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 ಸರ್, ಈ ವೆರೈಟಿದು ಏನೋ ಚೇಂಜಸ್ ಏನೋ ತೋರಿಸ್ತೀರಾ ಸರ್ ನನಗೆ?
ಹಾಂ, ವೆರೈಟಿ ಇದು ನಾನು ಅಷ್ಟು ಮರ್ತು ಬಿಟ್ಟಿನಿ.
ಹಾಂ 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 ಹಾಂ
ಫಾರೆಸ್ಟ್ ಅಂತಾರ, ರೌಂಡ್ ಇರ್ತತೆ, ಇದು ಈಲ್ಡ್ ಜಾಸ್ತಿ ಬರ್ತತೆ, ಬೀಜನೂ ಜಾಸ್ತಿ ಐತಿ.
ಇದು ಇಳಿ ಜಾಸ್ತಿ ಬರುತ್ತೆ. ಹಾಂ ಹಾಂ ಹಾಂ
ಆದರೆ ನಮಗೆ ಬಂದಿದ್ವಲ್ಲ ಇದೇ ಇಲ್ಲ.
ಹಾಂ ಹಾಂ
ಬೇರೆ ಬೇರೆ ವೆರೈಟಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತತೆ. ಇದ್ರದ್ದು ಇದೊಂದು ಬೇರೆ ವೆರೈಟಿ, ಇದು ಅದ್ರಂಗ ರೌಂಡ್ ಇರ್ತತೆ.
ಹಾಂ ಹಾಂ ಇದು ಒಂದು ಬೇರೆ ವೆರೈಟಿನಾ ಸರ್? ಹಾಂ ಹಾಂ ಹ್ಞೂ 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 ಈಗ ಅದೊಂದು ಬೇರೆ, ಅದು ಬೇರೆನಾ ಸರ್?
ಇಲ್ಲಿ ಇಲ್ಲಿ ಬರ್ ಇಲ್ಲಿ ಬರ್ರಿ.
ಹ್ಞೂ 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 ಹಾಂ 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 ಓ, ಇರುವೆಗಳು ಜಾಸ್ತಿ ಆಗ್ಬಿಟ್ಟವೆ ಸರ್.
ಇನ್ನೊಂದು ಇದು ಉದ್ದಕ್ಕಿರ್ತತೆ. ಹಾಂ, ಇವು ಹೊಡಿಬೇಕು
ಇರು ಇರುವೆಗಳ ಕಾಟ ಜಾಸ್ತಿ ಇರುತ್ತೆ ಸರ್ ಅದಕ್ಕೆ. ಹಾಂ ಹಾಂ
ಐತಿ, ಆದ್ರೆ ಅದ್ರದ್ದು ಡಿಸೀಸ್ ಒಂದು ಐತಿ, ಹೊಡಿಬೇಕು.
ಹಾಂ ಹಾಂ
ನಾನು ಎಲ್ಲ ತಂದು ರೆಡಿ ಇಟ್ಟಿನಿ, ಇವತ್ತಲಿಂದ ಚಾಲು ಮಾಡ್ತೀನಿ ಅದು.
ಹಾಂ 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 ಸರ್. ಒಟ್ಟು ಇದರಲ್ಲಿ ಮೂರು ವೆರೈಟಿ ಬರುತ್ತೆ ಸರ್ ಇದರಲ್ಲಿ.
ಮೂರು ವೆರೈಟಿ, ಆದ್ರೆ ನಮಗೆ ಮೂರು ವೆರೈಟಿ ಅಂತ ತಲೆ ಕೆಡಿಸ್ಕೊಳ್ಳೋದೇನು ಬೇಕಾಗಿಲ್ಲ.
ಹಾಂ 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 ಇದು ಒಂದು ವೆರೈಟಿ ಅನ್ನ ಸರ್ ಇದು?
ಇದು ಈ ವೆರೈಟಿ ಇದು ಉದ್ದ ಇರ್ತತೆ, ಅವು ಅಗಲ ಇರ್ತತೆ, ಬೀಜ ಮಾತ್ರ ಅವೇ ಒಂದು ಸೇಮ್.
ಹಾಂ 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 ಉದ್ದ ಇರುತ್ತೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದು ಚಾಕ್ಲೇಟ್, ಬ್ಲ್ಯಾಕ್ ಚಾಕ್ಲೇಟ್ ಮಾಡಿ.
ಹಾಂ ಹಾಂ ಬ್ಲ್ಯಾಕ್ ಚಾಕೆಟ್ ಸರ್ ಇದು.
ಹಾಂ,
ಓಹೋ ಹೋ.
ಈಗ ನೀವು ಹುಡುಗರು ಅದು ಜಾಸ್ತಿ ಇದ್ದರೆ, ನೀವು cocoa ತೋಟ ಹಾಕ್ಕೊಂಡಿದ್ರೆ ಒಂದು ಹತ್ತು ಕೆ ಜಿ ನೀವು ಮಾಡ್ತಾಯಿದ್ರೆ ಹತ್ತು ಕೆ ಜಿಗೆ ಆರೂವರೆ ಸಾವಿರ, ಒಂದು ಲಕ್ಷದ ಚಾಕ್ಲೇಟ್ ಅಷ್ಟು ತಿನ್ಬೋದು ನೀವು.
ಹಾಂ ಹ್ಞೂ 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 ಓಹೋ ಹೋ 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 ಹೋ.